ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ರಾಂಪುರ ಕ್ಷೇತ್ರದ ಒಡೆಯ ಶ್ರೀ ಸಮರ್ಥ ಸದ್ಗುರು ಆರೂಢ ಸಂಗನ ಬಸವೇಶ್ವರ ಶಿವಯೋಗಿಗಳು ಹಾಗೂ ಅವರ ಧರ್ಮಪತ್ನಿ ಮಾತೋಶ್ರೀ ನಿಂಗಮ್ಮ ತಾಯಿಯವರನ್ನು ನನ್ನ ಹೃದಯಮಂದಿರದಲ್ಲಿ ಸ್ಮರಿಸಿಕೊಂಡು, ಜಾತ್ರಾ ಮಹೋತ್ಸವ ಅಂಗವಾಗಿ ಹಮ್ಮಿಕೊಂಡಿರುವ ನುಡಿ ನಮನ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಶ್ರೀ ಸದ್ಗುರು ಆನಂದ ಅಯ್ಯ ಸ್ವಾಮಿ ಮಹಾಸ್ವಾಮಿಗಳು ಹಾಗೂ ಮಾತೋಶ್ರೀ ಶಕುಂತಲಾ ತಾಯಿಯವರು, ಹಿಂದಿನ ಪೀಠಾಧಿಪತಿಗಳಾದ ವೀರೇಶ್ವರ ಶಿವಯೋಗಿಗಳಿಗೂ ನನ್ನ ಹಣೆ ಮಡೆದು, ಇಂದಿನ ಕಾರ್ಯಕ್ರಮಕ್ಕೆ, ನುಡಿನಮನ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಸ್ಥಾನದಲ್ಲಿ ಕುಳಿತಂಥ ಸಿಂದಗಿ ಜನಪ್ರಿಯ ಶಾಸಕರದ ಧರ್ಮಪತ್ನಿ ಹಾಗೂ ನನ್ನ ಸಹೋದರಿಯಾದ ಶ್ರೀಮತಿ ನಾಗರತ್ನ ಮನಗುಳಿಯವರೇ ಹಾಗೂ ಇನ್ನೋರು ಉಪಸ್ಥಿತರಿರುವಂಥ ಶ್ರೀಮತಿ ಶಾಂತಾಬಾಯಿ ಜೋಗೂರವರೇ ಹಾಗೂ ಇಂದಿನ ಪೀಠಾಧಿಪತಿಗಳಾದಂಥ, ಮೊದಲೇ ಹೇಳಬೇಕಾಗಿತ್ತು, ಕ್ಷಮಿಸ್ತೀನಿ, ಸಮರ್ಥ ಸದ್ಗುರು ಆರೂಢ ಮಠದ ನಿತ್ಯಾನಂದ ಮಹಾರಾಜರಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಸಹೋದರಿಯರಿಗೂ ಸಹೋದರರಿಗೂ, ವೇದಿಕೆ ಮುಂದೆ ಆಸೀನರಾದಂಥ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಮಕ್ಕಳಿಗೂ, ಪತ್ರಿಕಾ ಪ್ರತಿನಿಧಿಗಳಿಗೂ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿ. ನನಗೆ ಈ ಮಠದ ಜೊತೆ ಒಂದು 20 ವರ್ಷ ಮೇಲ್ಪಟ್ಟು ಅವಿನಾಭಾವ ಸಂಬಂಧ ಇದೆ. ನಾನು ಬರ್ತಾ ಇದ್ದೆ, ಹೋಗ್ತಾ ಇದ್ದೆ. ಆದರೆ ನಂಗೆ ಕೆಲವೊಂದು ಸಲ ಅನ್ನಿಸ್ತಿತ್ತು, ನಾನು ಒಂದು ಉಪನ್ಯಾಸ ನೀಡಬೇಕು, ಏನೋ ಒಂದು ಟೈಮ್ ಕೊಡಬೇಕಂತ ಭಾಳ ಆಸೆ ಇತ್ತು. ಆದರೆ ಇವತ್ತದು ಆಸೆ ಈಡೇರಿತು. ಆದ್ರೆ ಒಂದು ಕಡೆ ಸಂತೋಷ ಆದ್ರೆ ಒಂದು ಕಡೆ ದುಃಖ ಆಯಿತು ನನಗೆ. ಯಾಕಂದರೆ ನನ್ನ ಜೊತೆ ನನ್ನ ಅವ್ವ ಇಲ್ಲ, ಆದ್ರೆ ಅವ್ರ ಬಗ್ಗೆ ನನಗೆ ಮಾತಾಡಂತ ನನಗೆ ಟಾಸ್ಕ್ ಕೊಟ್ಟರು. ಅದು ನನಗೆ ಭಾಳ ದುಃಖ ಅನ್ನಿಸ್ತದೆ. ಅವ್ರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೇ ಇದೆ. ನನಗೆ ಅವ್ರ ಜೊತೆ ಭಾಳ ಒಡನಾಟ ಇತ್ತು. ಯಾಕೆ ಅಷ್ಟು ಜಾಸ್ತಿ ಒಡನಾಟ ಕೂಡಿತಂತಂದರೆ, ನಾವಿಬ್ಬರು ಒಂದೇ ತಾಲೂಕದವರು. ಅವರು ಯಡ್ರಾಮೇರಿ, ನಂದು ಜೇವರ್ಗಿ ತಾಲೂಕ, ಒಂದೇ ಜಿಲ್ಲಾದವರು. ಹೀಗಾಗಿ ನಾನು ಮದುವೆಯಾಗಿ ಬಂದಮೇಲೆ ನನಗೆ ಸಿಕ್ಕಂಥ ಎರಡನೇ ಅವ್ವನಕ್ಕಿಂತನ ಅವ್ವ ಸ್ಥಾನ ಕೊಟ್ಟವ್ರು ಅಂತಂದ್ರೆ ನಿಂಗಮ್ಮ ತಾಯಿಯರಂತಂದು. ಯಾಕಂದ್ರೆ ಜನ್ಮ ಕೊಟ್ಟ ತಾಯಿಗೆ ನಾವು ಅವ್ವ ಅಂತ ಕರಿತೀವಿ. ಅವರು ತದನಂತರ ನನಗೆ ಹೃದಯಪೂರ್ವಕವಾಗಿ ನಾನು ಅವ್ವ ಅಂತ ಹೇಳಕ್ಕೆ ನನ್ನ ನುಡಿಸಿದವ್ರು ಯಾರಪ್ಪ ಅಂತಂದರೆ ನಿಂಗಮ್ಮ ತಾಯಿಯರಂತ ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ. ಕೆಲವೊಂದು ವಿಷಯಗಳನ್ನ ನಾನು ನನ್ನ ತಾಯಿ ಜೊತೆ ಡಿಸ್ಕಷನ್ ಮಾಡ್ತಾ ಇರಲಿಲ್ಲ, ಅವ್ರ ಜೊತೆ ಚರ್ಚೆ ಮಾಡ್ತಾ ಇರಲಿಲ್ಲ. ನಾನು ಸೀದಾ ಮಠಕ್ಕೆ ಬಂದ ತಕ್ಷಣ ನನ್ನ ಅಪ್ಪಾಜಿಯವ್ರಿಗೆ ನಮಸ್ಕಾರ ಮಾಡ್ಕೊಂಡು ಸೀದಾ ಅವ್ರ ರೂಮಲ್ಲಿ ಹೋಗ್ತಿದ್ದೆ ನಾನು. ಅವ್ರ ಜೊತೆ ಕನಿಷ್ಠ ಅಂದ್ರೆ ಒಂದು ತಾಸುವರೆಗೆ ನಾನು ಕೂಡ್ತಾಯಿದ್ದೆ. ಹಲವಾರು ವಿಷಯಗಳನ್ನು ಹೇಳ್ತಾಯಿದ್ರು. ಹೇಳ್ತಿದ್ರು ಕೆಲವೊಂದು ಕಡೆ ಗೆಳೆತನ ಮಾಡಬೇಕು 60 ವರ್ಷದ ಮೇಲ್ಪಟ್ಟವ್ರ ಜೊತೆ, ಇಲ್ಲ ತಿಳುವಳಿಕೆ ಇರ್ಲಾರ್ದವ್ರ ಜೊತೆ ಸ್ನೇಹಿತನ ಮಾಡ್ಬೇಕಂತ ಹೇಳ್ತಿದ್ರು. ಅದನ್ನು ನಾನು ಪಾಲಿಸ್ಕೊಂಡು ಬರ್ತಾಯಿದ್ದೆ. ಬಂದ ತಕ್ಷಣ ಹಿರಿಯರ ಜೊತೆ ಇವರೆಲ್ಲ ವೇದಿಕೆ ಮೇಲೆ ಕುಂತವರೆಲ್ಲರೂ ತಾಯಿ ಅಂದ್ರೆ ನಾನು ಭಾಳ ಚಿರಪರಿಚಿತರು. ಇವರೆಲ್ಲರೂ ಅವನು ಕೂಡ ಒಡನಾಟ ಇದ್ದರು. ಎಲ್ಲರ ಜೊತೆ ಮಾತಾಡಿಸ್ತಿದ್ದೆ, ಎಲ್ಲರ ಜೊತೆ ಕೂಡ್ತಿದ್ದೆ. ಕೆಲವೊಂದು ಸಂದರ್ಭಗಳನ್ನು ಅವರು ಹೇಳ್ತಾ ಹೋಗ್ತಾಯಿದ್ರು. ಅವ್ರು ಹೇಗೆ ಅವು ಕಷ್ಟಗಳನ್ನು ಬಿಡಿಸಿದ್ರು ಅಂತಂದರೆ ಅಷ್ಟು ಈಸಿಯಾಗಿ ಬಿಡಿಸ್ತಿದ್ರು. ಎಷ್ಟೋ ತಾಯಂದಿರು ಮಠ ಸೇವೆಗಂತ ಬರ್ತಾಯಿದ್ರು. ಅವರು ತಮ್ಮ ಕಷ್ಟಗಳನ್ನು ಸೇವೆ ಜೊತೆಗೆ ಅವ್ರ ಕಷ್ಟಗಳನ್ನು ಹೇಳ್ಕೊಂಡು ಹೋಗ್ತಾ ಇದ್ರು. ಹೇಳಿದಾಗ ಅವರು ಸರಳವಾಗಿ ಬಿಡಿಸ್ತಿದ್ರು. ನೀವು ತಾಳ್ಮೆ, ಮೊದಲೇ ಹೆಣ್ಮಕ್ಳಿಗೆ ತಾಳ್ಮೆ ಇರಬೇಕು, ಸಹನ ಇರಬೇಕು ಅಂತ ಭಾಳ ಪ್ರೀತಿಯಿಂದ ಅವರಿಗೆ ಆದರದಿಂದ ಸತ್ಕಾರದಿಂದ ಅವ್ರು ಹೇಳ್ಕೊಡ್ತಿದ್ರು. ಅದು ಭಾಳ ನನಗೆ ಇಷ್ಟ ಆಗ್ತಿತ್ತು. ನಾನು ಎಷ್ಟು ವಿದ್ಯಾವಂತರಾದರೂ ಕೂಡ ಅವ್ರ ಹತ್ರ ಒಂದು ತಾಸು ಕುಂತೋದಾಗೆ ನನಗೆ ಸಮಾಧಾನ ಆಗ್ತಿತ್ತು. ನಾನು ಮಠಕ್ಕೆ ಕಾರ್ಯಕ್ರಮಕ್ಕಂತ ಬರ್ತಿದ್ದೆ, ಅವ್ರ ಜೊತೆ ಕುಂತು ಹೋಗ್ತಿದ್ದೆ ನಾನು. ಆಮೇಲೆ ಅವರಿಗೆ ಇನ್ನೊಂದು ಏನಪ್ಪ ಅಂತಂದರೆ ಎಲ್ಲಿಲ್ಲದ ಪ್ರೀತಿ ನನ್ನ ಮೇಲೆ. ಅವ್ರಿಗೆ ಈಗಾಗಲೇ ಹೇಳಿದರು, 3 ಜನ ಗಂಡಸು ಮಕ್ಕಳು, 3 ಜನ ಹೆಣ್ಮಕ್ಳು, 6 ಜನ ಒಳಗೆ ನಾ 7ನೇದಕ್ಕೆ ದತ್ತು ಪುತ್ರಿ ರೀ ನಾನು. ಏನೋ ಗೊತ್ತಿಲ್ಲ, ನನ್ನ ಕಂಡ್ರೆ ಅಷ್ಟು ಪ್ರೀತಿ ಅವರಿಗೆ. ನಾನು ಅಷ್ಟೊಂದು ಅವ್ರ ಜೊತೆ ಹೇಗಪ್ಪ ಅಂತಂದರೆ, ಈಗ ಸಹಜವಾಗಿ ಓರೆಗಿತ್ತಿಯವರು ಕೂಡ ಹೇಗೆ ಚರ್ಚೆ ನಡೀತಿತ್ತು ಆ ಥರ ಸಣ್ಣವ್ರು ಕೂಡ ಸಣ್ಣವ್ರು ಆಗ್ತಿದ್ರು, ದೊಡ್ಡವ್ರು ಕೂಡ ದೊಡ್ಡವ್ರು ಆಗ್ತಿದ್ರು, ಕಲಿತವ್ರು ಕೂಡ ಕಲಿತಂತಲೇ ಬಿಹೇವ್ ಮಾಡ್ತಿದ್ರು ಅವರು. ಅಷ್ಟು ಒಂದು ಅವರಲ್ಲಿ ಕಾನ್ಫಿಡೆನ್ಸ್ ಇತ್ತು. ಅದನ್ನು ನಾನು ಭಾಳ ಸಲೀಲವಾಗಿ ಅವರಲ್ಲಿ ನಾನು ನೋಡಿಕೊಂಡು ಕಲ್ತ್ಕೊಂಡೆ ನಾನು. ಹಾಗಾಗಿ ಅವ್ರ ಬಗ್ಗೆ ಹೇಳಬೇಕಾದ್ರೆ ಭಾಳ ಹೆಮ್ಮೆ ಅನ್ನಿಸ್ತದ. ಆಮೇಲೆ ಭಾಳ ಸರಳ ಜೀವಿ ಅವರು, ಭಯಂಕರ ಸರಳ. ಈ ಪೀಠಾಧಿಪತಿ ಧರ್ಮಪತ್ನಿ ಅಂತಂದ್ರೆ ಕೆಲವೊಂದು ಕಡೆ ನೋಡ್ತಾ ಇರ್ತೀವಿ ರೀ ನಾವು, ಅವ್ರ ಸಿಂಹಾಸನ, ಅವ್ರ ಗಾಡಿ ಎಲ್ಲ ನೋಡಿದ್ರೆ ಕೂಡ ಅವ್ರು ಎಂದೂ ಅದು ಆಡಂಬರಕ್ಕೂ ಜೀವನ ಬಯಸದೆ ಹೆಣ್ಮಗಳು. ಭಾಳ ಸಿಂಪಲ್. ನನಗೆ ಅದಕ್ಕೆ ಕೋಡಿ ಅದು ಒಂದು ಭಾಳ ಶಬ್ದ ಅಂತಿದ್ರು ಅವ್ರು. ನನಗೆ ಭಾಳ ಪ್ರೀತಿ ಬರ್ತಿತ್ತು ನನಗೆ. ಏನಾರ ಕೋಡಿ ಸುಮ್ ಕುಂದ್ರ ಅಂತನವ್ರು ನನಗೆ. ಅದು ಒಂಥರ ಪ್ರೀತಿ ಹೆಚ್ಚಾಗ್ತಿತ್ತು. ಮತ್ತು ಅವ್ರ ಜೊತೆ ಟೈಮ್ ಪಾಸ್ ಮಾಡ್ತಿದ್ವಿ. ಹೀಗಾಗಿ ಏನೋ ಒಂದು 20 ವರ್ಷ ತನಕ ಅವ್ರ ಜೊತೆ ನಾವು ಇದ್ವಿ. ಹೇಗೆ ಕಾಲ ಕಳೀತೋ ಗೊತ್ತಲ್ಲ. ಈ ವರ್ಷ ಅವ್ರು ಬಿಟ್ಟು ಮಾಡೋದು ಜಾತ್ರೆಗೆ ಭಾಳ ನೋವು ಅನಿಸ್ತಾ ಇದೆ. ಇಬ್ಬರು ಅವ್ರ ದಂಪತಿಗಳು ಜೋಡಿ ಆದರು, ಅವ್ರು ಜೋಡಿ ಆದರು, ಆದರೆ ನಮಗೆ ದೂರ ಮಾಡಿದರು. ಆದರೂ ಅವರು ಇಟ್ಟಂಥ ಹೆಜ್ಜೆಯಲ್ಲಿ ನಾವು ಮಕ್ಕಳು ನಡೀತೀವಿ ಅಂತೇಳಿ ಈ ವೇದಿಕೆ ಮುಖಾಂತರ ಹೇಳ್ತೀನಿ ನಾನು. ಭಾಳ ಸಂತೋಷ ಅನ್ನಿಸ್ತು. ಅವ್ರು ಇಟ್ಟ ದಾರಿಯಲ್ಲಿ ನಾವು ಬೆಳಿತೀವಿ ಅಂತ ಮಾತನ್ನು ಹೇಳಕ್ಕೆ ಬಯಸ್ತೀನಿ.
ಮತ್ತು ಅವರು ಕೆಲವು ಸ್ವಭಾವ ಹೇಗಿತ್ತಂದರೆ, ಎರಡೇ ಶಬ್ದ ಮಾತಾಡಲಿ, ಎಲ್ಲರಿಗೆ ಬರ್ರಿ, ಎಂಥ ದೊಡ್ಡವರು ಬರಲಿ ಸಣ್ಣವರು ಬರಲಿ, ಬನ್ನಿ ಒಳಗೆ ಪ್ರಸಾದ ತೊಗೊಂಡ್ರಿ ಅಲ್ಲ, ಅವೆರಡು ಶಬ್ದ ಬಿಟ್ಟು ಬೇರೆ ಮಾತಾಡ್ತಿಲ್ಲ. ಆಮೇಲೆ ಎಷ್ಟು ದಿವಸ ಇದ್ದರೂ ಅವ್ರಿಗೆ ಬೇಜಾರಾಗ್ತಿರ್ಲಿಲ್ಲ ರೀ. ಮಠದಾಗ ನೀವು ನಿಮ್ಗೆ ಗೊತ್ತಿರ್ಬೇಕು, ನನಗೆ ಹೆಚ್ಚು ನಿಮ್ಗೆ ಗೊತ್ತಿರ್ಬೇಕ್ರಿ. ತಿಂಗಳ 2 ವರ್ಷಗಟ್ಟಲೆ 5-5 ವರ್ಷಗಟ್ಟಲೆ ಇದ್ದ ಜನನ ಇಲ್ಲಿ ನಾ ಕಂಡಿದ್ದೀನಿ. ಅವ್ರ ಜೀವನ ಇಷ್ಟು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಯಾರ ಅಂತಂದರೆ, ಎಲ್ಲೋ ಕೆಲವೊಬ್ಬರು ದೊಡ್ಡ ದೊಡ್ಡ ಆಫೀಸರ್ ಆಗಿದ್ದಾರೆ, ಅವ್ರು ಬಂದು ನೋಡಿದಾಗ ನನಗೆ ಅಷ್ಟು ಸಂತೋಷ ಆಗ್ತಿರ್ತಿತ್ತು. ಇಲ್ಲಿ ಎಲ್ಲ ನೋಡಿದಾಗ ಅವ್ರಿಗೆ ಯಾವತ್ತೂ ಅವರು ಕೋಪ ಮಾಡ್ಕೊತಿರ್ಲಿಲ್ಲ, ಭಾಳ ಸಹನಶೀಲರು, ಭಯಂಕರ ಪ್ರೀತಿ ಮಾಡೋರು. ಆಮೇಲೆ ಪ್ರಸಾದಕ್ಕಂತ್ರ ಇಷ್ಟು ಕೈ, ಪ್ರಸಾದಕ್ಕಂತ್ರ ಎತ್ತಿದ ಕೈ ಅವರು. ಎಲ್ಲರ ಜೊತೆನೇ ಕೂಡೋರು, ನಗ್ಚಟಿಗೆ ಮಾಡೋರು ಮಾತ್ರ. ಅವ್ರು ಇಷ್ಟು ಹಾಸ್ಯ ಮಾಡ್ತಿದ್ರು. ಒಳಗೊಳಗೊಮ್ಮೆ ನಮ್ಗೆ ಅನಿಸ್ತಿತ್ತು, ಏನಪ್ಪ ಅವ್ವ ಇಷ್ಟೆಲ್ಲ ಒಳಗೆ ತುಂಬಿಕೊಂಡಿದ್ದಾಳ, ಎಲ್ಲರ ಜೊತೆ ಎಷ್ಟು ಚಂದ ಎಕ್ಸ್ಪ್ರೆಸ್ ಮಾಡ್ತಾರಲ್ಲ ಅಂತಂತ ಒಂದ್ಸಲ ಅನಿಸ್ತಿತ್ತು ನನಗೆ. ಆಮೇಲೆ ಕೆಲವೊಂದು ಸಲ ನಾವು ಮುಖ ಬೇಜಾರು ಮಾಡ್ಕೊಂಡು ಬಂದಾಗೂ ಅಟ್ಟೆ ನಮಗೆ ನಗಿಸಿ ಕಳಿಸೋರು. ಕೆಲವೊಂದು ಆ ವಿಷಯನ ಹೇಳ್ತಾ ಇದ್ರು, ಅಪ್ಪ ಅವ್ರ ವಿಷಯ, ನೀವು ಹೆಂಗಿದ್ರವ್ವ ನೀವು ಅಂತ ಕೇಳಿದಾಗ, ನಿಮ್ಮಪ್ಪ ಎಲ್ಲೋ ನಾನೆಲ್ಲೋ, ನಾವು ಬರೇ ಒಲಿ ಒರೆಸೋದು ಒಂದೇ ಕೆಲಸ, ಎಷ್ಟು ವರ್ಷ ಆಯ್ತ ನಾವು ಒಲಿ ಒರೆಸಿದ ಆರೇ ಇಲ್ಲ ಅಂತ ಹೇಳ್ತಿದ್ರು ಅವರು. ಅಂದ್ರೆ ದಾಸೋಹ ಕರಿ, ಇಟ್ಟ ಹಂಡೆ ಇಟ್ಟಂಗೆ ರೀ, ಮಾಡಿದ ಕೈ ಮಾಡ್ದಂಗೆ. ಆ ರೀತಿ ದಾಸೋಹ ಸೇವೆಯಲ್ಲಿ ಅವರು ತೊಡಗಿದಂಥ ಮಹಾತಾಯಿ ಅವಳ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೇ ಅಂತ. ಬಂದವರಿಗೆ ಹಸಿದವರಿಗೆ ಅನ್ನ ನೀಡಿದ್ರೆ ಹೊಟ್ಟೆ ತಣ್ಣಗಂತ, ಹೊಟ್ಟೆ ತಣ್ಣಗ ನೆತ್ತಿ ಚುರುಕ್ ಅಂತ ಹೇಳ್ತಾರೆ. ಅದನ್ನು ಮಾಡಿದಂಥ ಕೆಲಸ ನಮಗೆಲ್ಲ ಹೊಟ್ಟೆ ತುಂಬಿಸಿ ಜ್ಞಾನ ಭಂಡಾರವನ್ನು ತುಂಬಿಸಿ ಕಳೆದಂಥ ತಾಯಿ ಯಾರಪ್ಪ ಅಂತಂದರೆ ಇವತ್ತು ನಿಂಗಮ್ಮ ತಾಯಿಯರಂತ ನಾನು ಹೇಳ್ತೀನಿ. ಆಮೇಲೆ ಅವರು ನಾನು ಕಲ್ತಿದ್ದೆ, ಅವರು ಕೆಲವೊಂದು ವಿಚಾರಗಳನ್ನು ನನಗೆ ಭಾಳ ಆಚಾರ ವಿಚಾರಗಳು ಭಾಳ ಇಷ್ಟ ಆಗ್ತಿದ್ವು. ಅವರು ಒಂದೊಂದು ತಿಂಗಳಗಟ್ಟಲೆ ಏನಪ್ಪ ಅಂದ್ರೆ ಪೂಜಾ ಕಾರ್ಯದಲ್ಲಿ ತೊಡಗ್ತಿದ್ರು. ಬಹುಶಃ ಇವೆಲ್ಲ ನೋಡಿ ಕೆಲವೊಬ್ರು ಭಾಳಷ್ಟು ಅದನ್ನು ರೂಢಿ ಮಾಡ್ಕೊಂಡಾರ, ಅದರಲ್ಲಿ ನಾನು ಒಬ್ಬಳಂತ ಅನ್ಕೊಂಡು. ಒಂದೊಂದು ತಿಂಗಳಗಟ್ಟಲೆ ಏನಪ್ಪ ಅಂದ್ರೆ ಟೈಮ್ ಅಂದರೆ ಟೈಮ್ ರೀ, ಆ ಟೈಮಿಗೆ ಯಾವುದೋ ಒಂದು ಚರಿತ್ರೆಯನ್ನು ಓದೋರು. ರೂಮಲ್ಲಿ ಒಂದು ತಮ್ಮದೇ ಆದಂಥ ಒಂದು ಪೂಜಾ ವಿಧಿಯನ್ನು ಮಾಡಿಕೊಂಡು ಆ ಟೈಮಿಗೆ ಯಾರು ಬರಲಿ ಯಾರು ಬಿಡ್ರಿ ಅದನ್ನು ಮಾಡಿಕೊಂಡು ಆ ಧ್ಯಾನದಲ್ಲಿ ಲೀನ ಆಗ್ತಿದ್ರು. ಅದರಲ್ಲೇ ಅವರು ನಾವು ಈಗ ಒಂದು ಸ್ವಲ್ಪ ಮನೆಯವರು ಹೆಚ್ಚು ಕಡಿಮೆ ಬರೋದು ಮಾಡೋದು ಕೇಳಲಿಲ್ಲ ಮಾಡಲಿಲ್ಲ ಅಂದ್ರೆ ಎಷ್ಟು ಸಿಟ್ಟಿಗೆ ಇರ್ತೀವಿ ರೀ. ಅವ್ರು ಮಾತೇ ಆಡಿಲ್ಲ ಅಂತ ಹೇಳ್ತಿದ್ರು ಅಪ್ಪರ ಜೊತೆ ಎಷ್ಟೋ ದಿವಸ ಮಾತೇ ಆಡಿಲ್ಲ, ಮಕ್ಕಳು ಮಾತಾಡಿಲ್ಲ, ಆ ಒಂದು ಪರಿಸರದಾಗ ನಾವು ಬೆಳೆದವರಿದ್ದೇವೆ ಅಂತ ಹೇಳ್ತಿದ್ರು ನನಗೆ. ಭಾಳ ಸಲ ಕುಂದ್ರಿಸಿ ಹೇಳ್ತಿದ್ರು ಅವರು. ಮತ್ತು ಈ ಥರ ಇದ್ರೆ ಹೆಂಗೆ ಜೀವನ ಮಾಡ್ತಿದ್ರವ್ವ ನೀವು ಅಂತ ಕೇಳಿದಾಗ, ಹೆಂಗೋ ಭಗವಂತ ನಡೆಸಿದ, ಅವರು ಒಂದು ಯಶಸ್ವಿಗೆ ನಾನು ಒಂದು ಸ್ಫೂರ್ತಿ ಅನ್ನೋ ಒಂದು ರೂಪದಲ್ಲಿ ನಾನು ಬಾಳನೆ ಮಾಡಿದೆ ಅಂತ ಹೇಳ್ತಿದ್ರು. ಇವತ್ತೇನಾದರೂ ಅಪ್ಪ ಅವರ ಯಶಸ್ವಿನ ಹಿಂದೆ ಇರುವವರು ಯಾರಪ್ಪ ಅಂತಂದರೆ ಕ್ಷಮೆಯಾ ಧರಿತ್ರಿ ಮತ್ತು ನಿಸ್ವಾರ್ಥ ಸೇವೆ ಮಾಡಿರುವಂಥ ತಾಯಿ ಲಿಂಗಮ್ಮ ತಾಯಿ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ ಇವತ್ತು.
ಸೊ ಅವ್ರ ಬಗ್ಗೆ ನನಗೆ ತಿಳಿದಂಥ ಕೆಲವೊಂದು ವಿಷಯಗಳನ್ನು ಇಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿ ಕೊಟ್ರಿ. ಅದು ಎಷ್ಟು ರೀತಿ ನಾನು ನಿಮಗೆ ಉಣಬಡಿಸಿದಂತ ನನಗೆ ಗೊತ್ತಾಗಲಿಲ್ಲ. ಕೆಲವು ವಿಷಯ ಮಾತಾಡಬೇಕಂದ್ರೂ ನನಗೆ ಮಾತಾಡೋಕೆ ಆಗ್ತಾ ಇರಲಿಲ್ಲ, ಆಗಲ್ಲ. ಸೊ ಹೀಗಾಗಿ ಇಷ್ಟು ಸಮಯ ಕೊಟ್ಟು ನನಗೆ ಮಾತಾಡಿಸೋದಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟದಂಥ ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಮಾತೋಶ್ರೀ ಲಿಂಗಮ್ಮ ತಾಯಿಯವರೊಂದಿಗೆ ಆಪ್ತ ಒಡನಾಟವನ್ನು ಹೊಂದಿ ಅವಿಸ್ಮರಣೀಯ ಕ್ಷಣಗಳನ್ನು ಸ್ಮರಿಸಿಕೊಂಡು ಅತ್ಯಂತ ಭಾವನಾತ್ಮಕವಾಗಿ ನುಡಿನಮನವನ್ನು ಸಲ್ಲಿಸಿದ ಶ್ರೀಮತಿ ವಿಜಯಲಕ್ಷ್ಮಿ ಮಹಾಂತೇಶ್ ಹಿರೇಮಠ್ ಈ ಒಂದು ಸಹೋದರಿಗೆ ತುಂಬ ಹೃದಯದ ಧನ್ಯವಾದಗಳು.